ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki ಅವ್ರದ್ದು omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹದಿನೈದರ ಮಾಡಲು, single owner ಗಾಡಿ ವೀಕ್ಷಕರೇ. ಶೋರೂಮ್ ಹಿಸ್ಟ್ರಿ ಓಡಿರೋಂಥದ್ದು, ಶೋರೂಮ್ ರೆಕಾರ್ಡ್ ಇದೆ ವೀಕ್ಷಕರೇ. ನೀವು ಆರಾಮಾಗಿ ಗಾಡಿ ತೊಗೊಬೋದು. ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನೇನಿಲ್ಲ. ಗಾಡಿ ಮಾತ್ರ ನೀಟ್ ಕಂಡೀಷನ್ ಇದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಅರ್ಧಂಬರ್ಧ ನೋಡಿದರೆ ಲೊಕೇಶನು ಡೀಟೇಲ್ಸು ಅವ್ರು ಏನು ಹೇಳಿದ್ರೆ ಸ್ವಲ್ಪ ಏನಾದರೂ ನಿಮಗೆ ಅರ್ಧಂಬರ್ಧ ತಿಳಿಬೋದು. ಹಾಗಾಗಿ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಅವ್ರು ಏನೇನು ಮಾಹಿತಿ ಹೇಳಿದರೆ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಬೇಕಾದ್ರೆ ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಇದೇ ಥರ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಒಂದು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರಾದರೂ ಒಂದು omni ಗಾಡಿ, ಅದು single owner ಗಾಡಿ, ಶೋರೂಮ್ ಹಿಸ್ಟ್ರಿ ರೆಕಾರ್ಡ್ ಇರೋಂಥ ಒಂದು ಗಾಡಿ ಯಾರಾದರೂ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ನಿಮಗೆ ಏನಾದರೂ ಈ ಗಾಡಿ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಕಳಿಸಿದ್ರಲ್ಲ,
ಹಾಂ ಹೌದು.
ಯಾವ್ದು ಮಾಡಲು omni?
ಅದು ಟೂ ತೌಸಂಡ್ ಫಿಫ್ಟೀನ್.
ಎರಡು ಸಾವಿರದ ಹದಿನೈದಾ?
ಹಾಂ ಹೌದು.
ಓಕೆ, ಓನರ್ ಎಷ್ಟಾಯ್ತು?
Single owner.
ಸಿಂಗಲ್ಲಾ?
ಹಾಂ.
ಎಷ್ಟು ಓಡಿದೆ ಗಾಡಿ?
ಅರವತ್ತ್ಮೂರು ಸಾವಿರ, ಶೋರೂಮ್ ಹಿಸ್ಟ್ರಿ.
ಬರೀ ಅರವತ್ತ್ಮೂರು ಸಾವಿರ, ಶೋರೂಮ್ ಹಿಸ್ಟ್ರಿ ಇದೆಯಾ?
ಹಾಂ.
ಓಕೆ, ಏಯ್ಟ್ ಸೀಟ್ರಾ?
Eight seater.
Okay, petrol ಒಂದೇನಾ, L P G ಏನಾದರೂ ಇದೆಯಾ?
Petrol petrol engine, pure petrol.
only ಪೆಟ್ರೋಲಾ?
ಹಾಂ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಯಾವುದು ಸರ್?
ಟೈರ್ ಪರ್ಸೆಂಟೇಜು ಎಷ್ಟಿದಾವೆ ಸರ್ ಈಗ?
ಹೊಸ ಟೈರ್ ಸರ್, ಹೊಸ ಟೈರ್.
ನಾಲ್ಕು ಹೊಸ ಟೈರ್ ಇದಾವಾ?
ಹಾಂ, ತ್ರೀ ಫೋರ್ ಡೇಸ್ ಆಯ್ತು ಅಷ್ಟೇ ಹಾಕಿಸಿ. ಬಿಲ್ ಇದೆ ಟೈರ್ಸಿದ್ದು.
ಹಾಂ ಹಾಂ ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಈಗ?
ಹಾಂ, ಚೆನ್ನಾಗಿದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ ಇಂಜಿನ್ನು?
ಏನಿಲ್ಲ ಸರ್.
ಓಕೆ, ಬಾಡಿಲ್ಲ ಏನಾದರೂ ಡೆಂಟು ಸ್ಕ್ರ್ಯಾಚು?
ಒಂದು ಸ್ಕ್ರ್ಯಾಚ್ ಇಲ್ಲ.
ನೀಟಾಗಿದೆ?
ನೀಟಾಗಿದೆ.
ಓಕೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಏನಾದರೂ ಮ್ಯೂಸಿಕ್ ಸಿಸ್ಟಮು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇಲ್ಲ ಸರ್, ಏನಿಲ್ಲ.
ಹ್ಞೂ, ತಗೊಳ್ಳೋರ್ಗೆ ಏನಾದರೂ ಖರ್ಚಿದೆಯಾ ಸರ್?
ಏನಿಲ್ಲ ಸರ್, ಝೀರೋ ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಬೇಕು.
ಓಕೆ, ಇನ್ಸೂರೆನ್ಸು ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಎಷ್ಟು ದಿನ ಸರ್ ಇನ್ನು?
ಅದು ಜುಲೈವರೆಗೆ ಇದೆ ಸರ್.
Next year July.
ಹಾಂ.
ಓಕೆ, ಈಗ ತಗೊಳ್ಳೋರಿಗೆ ಆರಾಮ ಅಲ್ಲೇವರೆಗೂ ಏನು ಖರ್ಚಿರಲ್ಲ?
ಇಲ್ಲ ಇಲ್ಲ ಸರ್.
ಓಕೆ, ಗಾಡಿ ಮೇಲೆ ಏನು ಫೈನಾನ್ಸ್ ಇದೆಯಾ ಸರ್?
ಇಲ್ಲ ಇಲ್ಲ sir, cash.
Only cash.
ಹಾಂ.
Okay, original R C card ನಿಮ್ಮ ಕಡೆ ಇದೆಯಾ ಗಾಡಿದು?
ಹಾಂ, ಗಾಡಿದು ಇದೆ ಸರ್.
ಓಕೆ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ Mangaluru Puttur.
Mangaluru ಹತ್ರ Puttur.
ಹಾಂ.
Puttur ಏನು ಅಕ್ಕಪಕ್ಕ ಯಾವ್ದಾದ್ರು ಹಳ್ಳಿ ಇದೆಯಾ?
ಹಾಂ, Puttur ಇಂದ ಒಂದು ಟೆನ್ ಕಿಲೋಮೀಟರ್ಸ್ ಅಷ್ಟೇ.
Puttur ಇಂದ ಒಳ ಬರ್ಬೇಕಾ?
ಹಾಂ, ಒಳಗೆಲ್ಲ ಅದು ಸಿಟಿಯೇ, ಸವಣೂರು ಅಂತೇಳಿ ಅಲ್ಲೇ ಇದೆ.
ಸವಣೂರು.
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಟೂ ಸೆವೆಂಟಿ ಹೇಳ್ತಾ ಇದ್ದೇವೆ ಸರ್.
ಎರಡು?
Two seventy.
ಎರಡು ಎಪ್ಪತ್ತು.
ಹಾಂ, ಹೌದು ಸರ್.
ಓಕೆ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ, ಕಡಿಮೆ ಆಗುತ್ತಾ?
ಹಾಂ, ಸ್ವಲ್ಪ ಕಮ್ಮಿ ಮಾಡಿಸ್ಬೋದು ಸರ್.
ಓಕೆ, single owner ಗಾಡಿ ಆಗಿರೋದ್ರಿಂದ, ಶೋರೂಮ್ ಇಷ್ಟು ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹೇಳ್ತಿದ್ದೀರಾ?
ಹಾಂ, ಹೌದು ಸರ್.
ಓಕೆ, ಕಡಿಮೆ ಆಗುತ್ತೆ.
ಮೈಂಟೆನೆನ್ಸ್ ಕ್ಲೀನ್ ಇದೆ, ಕಡಿಮೆ ಸ್ವಲ್ಪ ಮಾಡಿಸ್ಕೊಡ್ಬೋದು ಸರ್.
ಹ್ಞೂ, ಫೈನಲ್ ಒಂದು ಅಂದಾಜು ಏನು ರೇಟ್ ಆಗ್ಬೋದು ಸರ್?
ಒಂದು ಎರಡು ಅರವತ್ತಕ್ಕೆಲ್ಲ ಆಗ್ಬೋದು ಸರ್.
ಎರಡು ಅರವತ್ತು?
ಹಾಂ.
ನೋಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡಿ, ಯಾಕಂದರೆ ಹದಿನೈದು ಮಾಡಲ್ವಾ?
ಅದೇ ಅದೇ ಅದಕ್ಕಿಂತ ಜಾಸ್ತಿ ಕಮ್ಮಿ ಮಾಡಿಸಿ, ಅದೇ ನಾಲ್ಕು ಹೊಸ ಟೈರ್ ಹಾಕಿಸಿದ್ದೇವೆ.
ಹ್ಞೂ
ಅದಕ್ಕೆ ಆಗಿದೆ ಟ್ವೆಲ್ ತೌಸಂಡ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಒಂದು ರೂಪಿ ಖರ್ಚಿಲ್ಲ, ಆಯಿಲ್ ಚೇಂಜಸ್ ಎಲ್ಲ ಆಗಿದೆ ರೀಸೆಂಟ್ಲಿ.
ಹ್ಞೂ ಅದೇ ಅದೇ ಈಗ ಈಗ ಶೋ ಯಾರಾದರೂ ಸಿಂಗಲ್ ಎಷ್ಟೇ ಇರೋಂಥವ್ರು ಮತ್ತು ಶೋರೂಮ್ ಗಾಡಿ ಹುಡುಕ್ತಿರೋಂಥವ್ರು, ಶೋರೂಮ್ ಇಷ್ಟೇ ಗಾಡಿ ಇರೋಂಥ ಹುಡುಕ್ತಿದ್ದವ್ರಿಗೆ ಒಳ್ಳೆಯ ಗಾಡಿ ಅಂತಲೇ ಹೇಳ್ಬೋದು.
ಹಾಂ.
ಬಟ್ ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಿದ್ರೆ ಹಂಗಾಗಿ ಹೇಳ್ತಿರೋದು.
<laughs> ಸ್ವಲ್ಪ ಬೇಕಾದರೆ ಬಂದ ಮೇಲೆ ನೆಗೋಷಿಯೇಷನ್ ಮಾಡುವ ಎರಡು ಅರವತ್ತರಲ್ಲಿ.
ಹಾಂ, ಎರಡು ಅರವತ್ತರಲ್ಲಿ ಇನ್ನೂ ಕಮ್ಮಿ ಮಾಡ್ತೀರಾ?
ಹಾಂ ಹಾಂ, ಸ್ವಲ್ಪ ಕಮ್ಮಿ ಮಾಡಿಸುವ.
ಹ್ಞೂ, ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತುಂಬ ಗಾಡಿ ಬರ್ತಿತ್ತು ಸರ್, ಎರಡು ಸಾವಿರದ ಹದಿನೆಂಟರವೇ ಎರಡೂವರೆ ಎರಡು ಅರವತ್ತಕ್ಕೆ ಬರ್ತಿದ್ದಾವೆ.
ಹಾಂ.
ನಿಮ್ಮದು ಎರಡು ಸಾವಿರದ ಹದಿನೈದು ಅಲ್ವಾ, ಹಂಗಾಗಿ ಹೇಳ್ತಿರೋದು ಅಷ್ಟೇ.
ಅದೇ ಅದೇ ಸಿಂಗಲ್ ಓನರ್ಶಿಪ್ಪು ಹಾಗೆ.
ಹ್ಞೂ, ಓಕೆ ಓಕೆ, ಆಯ್ತು ಸರ್. ಕಾನ್
ಒಳ್ಳೆ ಗಾಡಿ ನೀಟ್ ಆ್ಯಂಡ್ ನೀಟ್ ಮೇಂಟೈನೆಡ್
ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಗೆ. ಹಾಂ, ಇದೆ ಸರ್.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಅವರು ಹೇಳಿರೋ ಪ್ರಕಾರ ಗಾಡಿ ಮಾತ್ರ ನೀಟ್ ಕಂಡೀಷನ್ ಆಗಿದೆ ಅಂತಲೂ ಕಾಣಿಸ್ತಿದೆ, ಫೋಟೋದಲ್ಲಿನೂ ಹಂಗೆ ಕಾಣಿಸ್ತಿದೆ ವೀಕ್ಷಕರೇ. single owner ಗಾಡಿ, ಅದ್ರಾಗೂ ಶೋರೂಮ್ ರೆಕಾರ್ಡ್ ಇರೋಂಥ ಒಂದು ಗಾಡಿ ವೀಕ್ಷಕರೇ. ತುಂಬ ಜನ ಹುಡುಕ್ತಾ ಇರ್ತಾರೆ, ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು, ಓಕೆನಾ. ಮತ್ತು ಈ ಗಾಡಿ ಒಂದು ಸ್ವಲ್ಪ ಆದಷ್ಟು ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಅವ್ರು ಹೆಂಗೆ ಇದ್ರೂ ಹೆಂಗೆ ಹೇಳಿದ್ರು ಆದಷ್ಟು ಒಂದು ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಚೆಕ್ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಹಾಗಾಗಿ ಚೆಕ್ ಮಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ. ಇನ್ನು ಇದೇ ಥರ ಅಂದರೆ ಅವ್ರು ಹೇಳೋ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ವೀಕ್ಷಕರೇ, ಜಾಸ್ತಿ ಏನು ಹೆಚ್ಚು ಕಮ್ಮಿ ಆಗಲ್ಲ. ಯಾಕಂದರೆ ಹದಿನೈದು ಮಾಡಲು ರೆಕಾರ್ಡ್ ಅಂದರೆ ಶೋರೂಮ್ ರೆಕಾರ್ಡ್ ಇರೋಂಥ ಗಾಡಿ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಹೇಳ್ತಿದ್ದಾರೆ. ಬಟ್ ಆದ್ರೂ ನೋಡಿ ಸ್ವಲ್ಪ ಡೈರೆಕ್ಟಾಗಿ ಹೋದಾಗ ಹೆಚ್ಚು ಕಡಿಮೆ ಆಗುತ್ತೆ, ಓಕೆನಾ. ಅವ್ರು ಹೇಳೋ ರೇಟೇ ಅಂತ ಫಿಕ್ಸ್ ಇರೋದಿಲ್ಲ, ಡೈರೆಕ್ಟಾಗಿ ಹೋಗಿ ಒಂದು ರೇಟ್ ಮಾತಾಡ್ಕೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇರಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು ಒಳ್ಳೆ ಗಾಡಿ ಹುಡುಕ್ತಿದ್ರೆ omni ಗಾಡಿ ಅಂತರ್ ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಹಾಗೆ ನಿಮ್ದು ಯಾವ್ದಾದ್ರು ಬಿಸ್ನೆಸ್ಸು ನಮ್ಮ ಪ್ರೊಮೋ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಪ್ರಮೋಷನ್ ಮಾಡ್ಕೊಬೇಕಂದ್ರೆ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ನಾವು ನಿಮಗೆ ಕಾಂಟ್ಯಾಕ್ಟ್ ಆಗ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.